ನಿಮ್ಗೆ ಅನಿಸ್ತಾ ಸಿನಿಮಾ ಇದು ಸುಲಭ ಅಂತ?
ನಾನು ಮಂಡ್ಯ ಹುಡುಗಿ ಆಗಿದ್ರು ಮಂಡ್ಯಲ್ಲಿ ರಿಲೀಸ್ ಮಾಡಿದ್ರೆ ತಕ್ಷಣ ನಮ್ಮ ಫಿಲಮ್ನ ತೆಗೆದ್ಬಿಟ್ಟು ತಮಿಳ್ ಫಿಲಮ್ ಹಾಕಿದ್ರು. ಹೇಳ್ಕೊಳಕ್ಕೆ ಕನ್ನಡದವ್ರು! ನೀವು ಇನ್ಯಾವ ರೀತಿ ಕನ್ನಡಿಗರು ಹೋರಾಟ ಮಾಡಬೇಕು ಅನ್ನೋದನ್ನ ಹೇಳಿ.
ಮಾಡಬೇಕು. ನಿಮಗೆ ಅನಿಸ್ತಾ ಸಿನಿಮಾ ಆಯ್ಕೆ ನಾನು ರೈಟ್ ಅಥವಾ ರಾಂಗ್ ಅಂತ ಅನಿಸ್ತಾ ನಿಮ್ಗೆ ಯಾವತ್ತಾದ್ರೂ?
HIV ಮಕ್ಕಳನ್ನೆಲ್ಲ ಮುಟ್ಟಿಸ್ಕೋತಿದ್ಯಾ, ಟೆಸ್ಟ್ ಮಾಡಿಸ್ಕೋ ಟೆಸ್ಟ್ ಮಾಡಿಸ್ಕೋ ಅಂತ. ಸರಿ, ನೀವು ಯಾವ ಫೀಲ್ಡ್ ಹೋದ್ರೂ ಎದುರಿಸ್ತಾರೆ. ಮಹಿಳಾ ನಿರ್ದೇಶಕಿ ಅಂತ ಹೇಳಿದ್ರೆ ನೀವು 10 ಸತಿ ಕರೆದ್ರು ಅವ್ರು ಆಕ್ಟಿವ್ ಆಗಿ ಕೆಲಸ ಮಾಡಲ್ಲ. ಮೇಡಮ್ ಇರಿ ಬಂದೆ ಅಂತಾರೆ. ಇಲ್ಲ
ಕಮಾಂಡಿಂಗ್ ಇಲ್ಲ ಅಂತನಾ ಅಥವಾ ಹೇಗೆ ಅಂತ?
ಸರ್, ನಾನ್ ಕಮಾಂಡಿಂಗ್ ಹೊಡೆಯೋದೊಂದು ಬಾಕಿ ಕೇಳಿ. ಈಗೆಲ್ಲ ನಂದು ಇಂಟರ್ವ್ಯೂ ನೋಡ್ತಾರೆ ಅವರು, ಸರ್ ನೀವು ನೋಡಿಲ್ಲ ಮೇಡಮ್ನ ಹೆಂಗೆ ಆಡ್ತಾರೆ ಅಂತ.
<laughs> ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ನಾನು ಹೆಂಗೆ ಹುಚ್ಚಿ ಥರ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಸೆಕೆಂಡು ವೇಸ್ಟ್ ಮಾಡಲ್ಲ ಅಂತ.
ಓಕೆ. ಈಗ ಫಸ್ಟ್ ಸಿನಿಮಾ ನೀವು ಮಾಡಿದ್ರಿ ದಾಟು ಅಂತ ಮಾಡಿದಾಗ. ಸೊ ಈ ಫಸ್ಟ್ ಸಿನಿಮಾ ಪ್ರೊಡಕ್ಷನ್ ಕೂಡ ನೀವು ಮಾಡಿದ್ದಂತ.
ಪ್ರೊಡ್ಯೂಸು ಮಾಡಿ.
ಆ್ಯಕ್ಚುಲಿ ಪ್ರೊಡ್ಯೂಸ್ ಮಾಡೋ ಮುಂಚೆ ಒಂದಿಷ್ಟು ಭಯ ಇರುತ್ತೆ. What next? ನಾನು ದುಡ್ಡು ಹಾಕ್ತಾಯಿದ್ದೀನಿ, ಸಿನಿಮಾ ಮಾಡ್ತಾಯಿದ್ದೀನಿ, ಇದರ ನಾನು ಸಸ್ಟೈನ್ ಆಗ್ಬೋನೋ ಅಥವಾ ಆಗಕ್ಕಾಗ್ತದೋ ಇಲ್ವೋ ಅನ್ನೋ ಒಂದು ಭಯ. ಸೊ ಅದೇನಾರು ಇತ್ತಾ ನೀವು ಶುರು ಮಾಡಿದಾಗ?
ಆ್ಯಕ್ಚುಲಿ ಏನಾಗಿತ್ತು ಗೊತ್ತಾ ಸರ್, ದಾಟು ಫಿಲ್ಮ್ಗೆ ನನ್ನ ಶಿವರುದ್ರಿ ಅವ್ರು ಸೆಲೆಕ್ಟ್ ಮಾಡ್ಕೊಂಡಾಗ ನಂದು ಮಹಾಮಾಯಿ ಸೀರಿಯಲಲ್ಲಿ ನಾಗಾಭರಣ ಸರು ದೇವಿ ಪಾತ್ರದಲ್ಲಿ ನಂದು ಮಾಡಿಸಿದ್ರು.
ಹ್ಮ್.
ಅವಾಗ ತುಂಬ ಫೇಮಸ್ ಆಗಿತ್ತು ಮಹಾಮಾಯಿ ಎಲ್ಲ ಕಡೆ.
ಮಾಡ್ಸಿದ್ರು. ಹೌದು, ಹೌದು. ನೋಡಿದ ತಕ್ಷಣ ದೇವಿ ಅಂದ್ಬಿಡೋದು.
ಅದನ್ನು ಎಲ್ಲರೂ ಫೋಟೋ ಎಲ್ಲ ಹಂಚ್ಬಿಟ್ಟಿದ್ರು ಆವಾಗ.
ಹೌದು, ಹೌದು, ಹೌದು.
ಆಮೇಲೆ ಮಹಾಮಾಯದ್ದು ಆದ ತಕ್ಷಣ ಅವರು ದಾಟು ಫಿಲ್ಮ್ಗೆ ನೀವು ಆ್ಯಕ್ಟ್ ಮಾಡಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡಾಗ ಶೂಟಿಂಗು ಶುರುವಾಯಿತು.
ಹ್ಮ್. ಹ್ಮ್.
ಅಲ್ಲೇನಾಯಿತು, ಬೇರೆ ಪ್ರೊಡ್ಯೂಸರ್ ಇದ್ದವರು ಮಧ್ಯದಲ್ಲಿ ಬಿಟ್ಟು ಹೊರಟೋದ್ರು.
ಹ್ಮ್, ಹ್ಮ್.
ಯಾರೋ ಒಬ್ಬರಿದ್ದರು, 4 ದಿನ ಶೂಟಿಂಗ್ ಆಯಿತು, ಬಿಟ್ಟು ಹೊರಟೋದ್ರು. ಆವಾಗ ಶಿವರುದ್ರಯ್ಯ ಅವರು, ದತ್ತಣ್ಣ ಸರು ಎಲ್ಲ ನಾವು ಜೊತೇಲಿ ಆ್ಯಕ್ಟ್ ಮಾಡಬೇಕಾದ್ರೆ ಈ ಥರ ಫಿಲ್ಮ್ ನಿಂತೋಗ್ತಾ ಇದೆ, ಇಷ್ಟು ಚೆನ್ನಾಗಿದೆ ಕತೆ, ಅದು ಧರ್ಮಕೊಂಡ ಅನ್ನೋದೊಂದು ಕತೆನ ಕಾದಂಬರಿನ ತೊಗೊಂಡು ದಾಟು ಅಂತ ಆಮೇಲೆ ಹೆಸರು ಚೇಂಜ್ ಮಾಡ್ಕೊಂಡಿದ್ದು.
ಹ್ಮ್. ಚೇಂಜ್ ಮಾಡಿದ್ರು. ಹಾಂ.
ರಂಗನಾಯಕಿ ಚಿತ್ರ ಬರೆದಂಥ ಸಾಹಿತಿಗಳು ಬರೆದಂಥ ಕತೆ ಅದು.
ಹ್ಮ್, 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 ಹ್ಮ್.
ಸೊ ಅಷ್ಟು ಅದು ತುಂಬ ಒಂಥರ ಸ್ಟ್ರಾಂಗ್ ಕತೆ ಇದ್ದಂಥ ಕಂಟೆಂಟು ಸಿನಿಮಾ.
ಹ್ಮ್.
ಅದಕ್ಕೆ ಆವಾಗ ನಿಂತೋಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಶುರು ಮಾಡಿದ್ದಕ್ಕೆ ಓಕೆ ನಾನೇ ಇನ್ವೆಸ್ಟ್ ಮಾಡಿ, ಹಾಗೆ ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿರ್ಮಾಪಕಿಯಾಗಿ ಬಂದಿದ್ದು.
ಹ್ಮ್. ನಿರ್ಮಾಪಕಿ ಅದು. ಫಸ್ಟ್ ಬಾಲಲ್ಲೇ ಸಿಕ್ಸ್ ಹೊಡೆದಂಗೆ ಫಸ್ಟ್ ಟೈಮೇ ನೀವು ನಿರ್ಮಾಪಕಿಯಾಗಿ ಎಂಟ್ರಿ ಕೊಟ್ರಿ.
ಹಾಂ ಹ್ಞೂ
ಸೊ ಮುಂದಿನ ದಿನಗಳಲ್ಲಿ ಸಿನಿಮಾ ಫೀಲ್ಡಲ್ಲಿ ಮುಂದುವರಿಬೇಕು ಅನ್ನೋ ಆಸಕ್ತಿಯನ್ನು ಕೂಡ ತೋರಿಸ್ತೀರಾ. ಸೊ ನಿಮಗೆ ಅನಿಸ್ತಾ ಸಿನಿಮಾ ಇದು ಸುಲಭ ಅಂತ?
ಅಯ್ಯೋ, ಸಿನಿಮಾ ತುಂಬ ಕಷ್ಟ. ಇವತ್ತಿಗೂ ನಮ್ಮ ಅಮ್ಮ ಹೇಳ್ತಿರ್ತಾರೆ ನಿನ್ಗೆ ಯಾಕೆ ಬೇಕು ಅಂತ.
<laughs> ಹ್ಮ್.
ನಮ್ಮ ಮನೇಲಿ ಹಸ್ಬೆಂಡ್ ಮನೇಲೂ ಅದೇ ಹೇಳ್ತಾರೆ, ಇಲ್ಲೂ ಅದೇ ಹೇಳ್ತಾರೆ, ನಿನ್ಗೆ ಯಾಕೆ ಬೇಕು.
ಹ್ಮ್.
ಯಾಕೆ ಗೊತ್ತಾ, ಫಿಲಮ್ ಇಂಡಸ್ಟ್ರಿಲಿ ಒಂದು ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳೋದು ಸುಲಭ, ನಿರ್ದೇಶಕಿ ನಿರ್ಮಾಪಕಿ ಆದರೆ ಎಲ್ಲ ಡಿಪಾರ್ಟ್ಮೆಂಟು ನೋಡಿ ಆ ಫಿಲಮ್ ಮುಗಿಸಿ ಸೆನ್ಸಾರ್ ಅವ್ರ ಹತ್ರನೂ ಹೋರಾಟ ಮಾಡಿ ಹತ್ತು ಕರೆದು ನಾನು ಯು ತೊಗೊಂಡು ಅಥವಾ UA below 13 above 13 ತೊಗೊಂಡು ಅದನ್ನು ರಿಲೀಸ್ ಮಾಡಿ ಥಿಯೇಟ್ರಿಗೆಲ್ಲ ತೊಗೊಂಡು ಹೋಗಿ ಅದನ್ನು ಚಂದ್ರ ಫಿಲಮಲ್ಲಿ ಅನುಭವಿಸ್ಬಿಟ್ಟೆ ನಾನು.
ಕರೆಕ್ಟ್. ಎಲ್ಲದೂ ನಿರ್ವಹಿಸಿ. ಹಾಂ. ಹ್ಮ್. ಹಾಂ. ಅನುಭವಿಸಿದ್ರಿ.
ಹೌದು, ನೋಡಿ ಗೊತ್ತು.
ಒಂದು ಥಿಯೇಟ್ರಲ್ಲಿ ರಿಲೀಸ್ ಮಾಡೋದಿದೆಯಲ್ಲ ಫಿಲಮು, ತುಂಬ ತುಂಬ ಕಷ್ಟ.
ತುಂಬ ಕಷ್ಟ. ಹೌದು.
ಯಾಕೆಂದರೆ ಕನ್ನಡಿಗರು ಅಂತ ಹೇಳ್ತಾರೆ, ಕನ್ನಡ ಫಿಲಮ್ನೇ ನೋಡೋದಕ್ಕೆ ಥಿಯೇಟ್ರಲ್ಲಿ ಚಂದ್ರ ಫಿಲಮ್ ಹಾಗೆ ಆಯಿತು. ನಾನು ಮಂಡ್ಯನೇ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ನಾನು ಮಂಡ್ಯ ದೌಳ ಆಗಿರೋದ್ರಿಂದ, ನಾನು ಮಂಡ್ಯ ಹುಡುಗಿ ಆಗಿದ್ರು ಮಂಡ್ಯಲ್ಲಿ ರಿಲೀಸ್ ಮಾಡಿದರೆ ತಕ್ಷಣ ನಮ್ಮ ಫಿಲಮ್ನ ತೆಗೆದ್ಬಿಟ್ಟು ತಮಿಳ್ ಫಿಲಮ್ ಹಾಕಿದ್ದಾರೆ.
ಹ್ಞೂ ಹ್ಞೂ ನೋಡಿ.
ಹೇಳ್ಕೊಳೋಕೆ ಕನ್ನಡದವರು.
<laughs>
ನೀವು ಇನ್ಯಾವ ರೀತಿ ಕನ್ನಡಿಗರು ಹೋರಾಟ ಮಾಡಬೇಕು ಅನ್ನೋದನ್ನ ಹೇಳಿ.
ಮಾಡಬೇಕು.
ಸೊ ನಾನು ಆವಾಗ ಎಷ್ಟು ಮನ ನೊಂದ್ಕೋತೀವಿ ಅಂತಂದರೆ, ಫರ್ಗೆಟ್ ಅಬೌಟ್ ಮನಿ, ದೇವ್ರು ಇನ್ನೊಂದು ರೂಟಲ್ಲಿ ನನಗೆ ಕೊಡ್ತಾನೆ, ಇನ್ನೊಂದು ಕಡೆ ಎಲ್ಲೋ ಗೆದ್ಕೋತೀವಿ.
ಹೌದು.
ಆದರೆ ನೀವು ಅಷ್ಟು ಕಷ್ಟಪಟ್ಟು ಒಳ್ಳೇದು ಮಾಡಿದ್ದಾಗಲೂ ಸಿನ್ಸಿಯಾರಿಟಿ, ಇವಾಗ 1 ವೀಕ್ಗೆ ಅಂತ ನಾವು ಬಾಡಿಗೆಗೆ ತೊಗೋತೀವಿ ಥಿಯೇಟರ್ಸ್ ಎಲ್ಲ.
ಶ್ರಮ ಹಾಕಿ ಮಾಡಿದ್ರು. ಹ್ಞೂ
ಸೊ ನಾವೇನಲ್ಲಿ ಬಂದು ನೋಡಲ್ಲ ಅಂತ ಬದಲಾಯಿಸ್ತಾರೆ ನೋಡಿ, ಅದು ತುಂಬ ತಪ್ಪು.
ನಿಜ. ಹ್ಞೂ ಹ್ಞೂ
ಅದ್ರಲ್ಲ ಇದು ತುಂಬ ಹೋರಾಟ ಮಾಡಿದ್ವಿ ಆಮೇಲೆ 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 ಇಂಡಸ್ಟ್ರೀಲಿ, ಬಟ್ ಅದೆಲ್ಲ ಸರಿ ಹೋಗೋದೇ ಕಷ್ಟ. ಬಟ್ ಫಿಲಮ್ ಮಾಡ್ತೀನಿ ಅಂತ ಬಂದಾಗ ನೀವು ಹೇಳ್ದಂಗೆ ಮನೆಯಲ್ಲಿ ಎಲ್ರಿಗೂ ಅದು ಭಯ ಇರುತ್ತೆ, ನನಗೂ ಭಯ ಇದೆ, ಫೈನಾನ್ಷಿಯಲಿ ಏನಾಗುತ್ತೆ, ಅದ್ರ ಜೊತೆಗೆ ಎಷ್ಟು ಎಫರ್ಟ್ ಹಾಕಬೇಕು, ಕಷ್ಟಪಟ್ಟು ಪಟ್ಟು ಮಾಡಬೇಕು.
ಹ್ಞೂ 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 ಹೌದು, ನಿಜ. ಹ್ಞೂ
ತುಂಬ ಟೈಮ್ ಕನ್ಸ್ಯೂಮಿಂಗ್ ಸರ್. ಅದಕ್ಕೆ ನಾನು ಬೆರಳೆಣಿಕೆ ಅಷ್ಟೇ ಚಿತ್ರಗಳನ್ನ ಮಾಡಿರೋದು. ಯಾಕೆ ನನಗೆ ಬೇರೆ ಕಂಪ್ನೀಸ್ ರನ್ ಮಾಡ್ತೀನಿ, ಟ್ರಸ್ಟ್ಗಳು ರನ್ ಮಾಡ್ತೀನಿ, ಬೇರೆ ಯಾವುದೋ ಹೋರಾಟ ಇದ್ದರೆ ಆ ಹೋರಾಟಕ್ಕೆ ಓಡೋಟೋಗ್ತಿರ್ತೀನಿ, ಅಥವಾ ನಾನೇ ಹುಟ್ಟಾಕೊಂಡು ಒಂದಷ್ಟು ಹೋರಾಟಗಳನ್ನ ಮಾಡ್ಕೋತಿರೋದ್ರಿಂದ ಫಿಲಮ್ ಮಾಡೋಕ್ಕೆ ಏನಾಗುತ್ತೆ ಅಂದರೆ ಕೈ ಹಾಕಿದ್ರೆ ಒಂದು ವರ್ಷ ಇನ್ವೆಸ್ಟ್ ಮಾಡಬೇಕು.
ಹೌದು, ಭಾಗವಹಿಸ್ತೀರಿ. ಕರೆಕ್ಟ್. ಅದಕ್ಕೆ ಸೀಮಿತ ಇಟ್ಬಿಡೋಕೆ ಅವಧಿ. ನೀವು ಆರಂಭದಲ್ಲಿ ಸಿನಿಮಾ ಅಂತ ಮಾಡ್ತೀರಿ, ಮಾಡಿದಾಗ ಒಂದಷ್ಟು ಅಲ್ಲಿ ಏಳು ಬೀಳುಗಳನ್ನ ಕೂಡ ಕಾಣ್ತೀರಿ. ನಿಮಗೆ ಅನಿಸ್ತಾ ಸಿನಿಮಾ ಆಯ್ಕೆ ನಾನು ರೈಟ್ ಅಥವಾ ರಾಂಗ್ ಅಂತ ಅನಿಸ್ತಾ ನಿಮ್ಗೆ ಯಾವತ್ತಾದರೂ?
ಸರ್, ನಾನು ಯಾವಾಗಲೂ ಹಂಗೆ ಯೋಚ್ಸೋಕ್ಕೆ ಹೋಗಲ್ಲ. ಏನಂದರೆ I am a spiritual person ಆಗಿರೋದ್ರಿಂದ ನನಗೆ ಆಧ್ಯಾತ್ಮಿಕವಾಗಿ ದೇವರು ನನ್ನನ್ನು ಯಾವ ಕಡೆಗೆ ಪುಷ್ ಮಾಡ್ತಾನೆ, ಮತ್ತು ನಾನು ಜ್ಯೋತಿಷ್ಶಾಸ್ತ್ರದಲ್ಲೂ ಕೂಡ ನೋಡ್ತಾ ಹೋದಾಗ ನನಗೆ ಯಾವ ಗ್ರಹ ಎಲ್ಲಿಗೆ ಪುಷ್ ಮಾಡುತ್ತೆ, ಜ್ಞಾನ ಕೊಟ್ಟು ನನ್ನನ್ನು ಈ ಕರ್ಮಗಳನ್ನು ಮುಗಿಸು ಅಂತ ಕಳಿಸಿದಾಗ ನಾನು I don't mind.
ಹ್ಞೂ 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 ಹ್ಞೂ
ಇವಾಗ ನಾನು ಜೈಲ್ ಕೈದಿಗಳ ಜೊತೆನೂ ಒಂದಷ್ಟು ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ ಮಾಡಿದಾಗ ಅದಕ್ಕೂ ಜನ ಹೆದರ್ಕೊಂಡ್ರು, ಅಯ್ಯೋ ಕೈದಿಗಳೇ ನಿನಗೆ ಫೋನ್ ಮಾಡ್ತಾರೆ ಅಂದರು. HIV ಮಕ್ಕಳ ಜೊತೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲರೂ ಹೆದರ್ಕೊಂಡ್ರು, HIV ಮಕ್ಕಳನ್ನೆಲ್ಲ ಮುಟ್ಟಿಸ್ಕೋತಿದ್ಯಾ, ಟೆಸ್ಟ್ ಮಾಡಿಸ್ಕೊ ಟೆಸ್ಟ್ ಮಾಡಿಸ್ಕೊ ಅಂತ.
ಹ್ಞೂ
ಸರಿ, ನೀವು ಯಾವ ಫೀಲ್ಡ್ಗೆ ಹೋದರೂ ಹೆದರಿಸ್ತಾರೆ, ನೀನು ಒಳ್ಳೇದು ಮಾಡಿದ್ರು ಹೆದರಿಸ್ತಾರೆ, ಕೆಟ್ಟದ್ದು ಮಾಡಿದ್ರು ಹೆದರಿಸ್ತಾರೆ.
<laughs> ಹೌದು, ಎದುರಿಸ್ತಾರೆ.
ಆದರೆ ನಾನು I believe in my inner call.
ಹ್ಞೂ
ನಾನು ಪೂಜೆ ಮಾಡಬೇಕಾದ್ರೆ ಅಥವಾ ನಾನು ಕೂತ್ಕೊಂಡು ಧ್ಯಾನ ಮಾಡಬೇಕಾದ್ರೆ ನನಗೆ ದೇವ್ರು ಏನೇನು ಆಜ್ಞೆನ ಕೊಡ್ತಾ ಹೋಗ್ತಾನೋ ಅದನ್ನು ಮಾಡ್ತಾ ಹೋಗ್ತೀನಿ ನಾನು.
ಹ್ಞೂ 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 ಹ್ಞೂ
ಅದರಲ್ಲಿ ನಾನು ಗೆಲ್ತೀನಿ ಸೋಲ್ತೀನಿ ಸೆಕೆಂಡ್ರಿ.
ಹ್ಞೂ ಹ್ಞೂ
ನನ್ನ ಹೋದ ಜನ್ಮದ ಪೆಂಡಿಂಗ್ ಕರ್ಮಗಳನ್ನು ನಾನು ಒಂದೊಂದೇ ಮುಗಿಸ್ಕೊಂಡು ಹೋಗಬೇಕು.
ಮುಗಿಸ್ತಾ ಇದ್ದೀನಿ.
ಸೊ ನನಗದನ್ನ ಫಿಲಮ್ ಇಂಡಸ್ಟ್ರೀಲೂ ಹಾಕಿದ್ದಾನೆ ದೇವರು, ನನ್ನ ಅಡ್ಮಿನಿಸ್ಟ್ರೇಷನ್ ಇಂಡಸ್ಟ್ರಿಗೂ ಹಾಕಿದ್ದಾನೆ, ಚಾರಿಟಿನೂ ಮಾಡುವಂಥ ಚಿಕ್ಕ ವಯಸ್ಸಿಂದಾನೇ ಶುರು ಮಾಡಿದ್ದಾನೆ.
ಹ್ಞೂ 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 ಹ್ಞೂ
ಸೊ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾಗ ಸೈಮಲ್ಟೇನಿಯಸ್ಲಿ ನಾನು ಎಜುಕೇಷನ್ನು ಹೈಯರ್ ಎಜುಕೇಷನ್ ಮುಗಿಸ್ಕೊಂಡಲ್ಲ.
ಹ್ಞೂ
ಓ ಸಾಕು, ನಾನು ಡಿಗ್ರಿ ತೊಗೊಂಡೆ, ನಾನು ಸಾಕಪ್ಪ, ನಾನು ಬುದ್ಧಿವಂತೆ ಅಂತ ನನಗೆ ನಾನೇ ಅಂದ್ಕೊಂಡ್ಬಿಡ್ಲಿಲ್ಲ.
ಹ್ಞೂ ಜಾಬ್ ಮಾಡ್ಕೊಂಡಿರ್ಬೋದು. ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಮುಂದುವರ್ಸು ಅಂತ ದೇವ್ರು ನನಗೆ ಪುಷ್ ಮಾಡ್ಬೇಕಾದ್ರೆ ಆ ಎನರ್ಜಿನ ಹಿಡ್ಕೊಂಡು ಹೋಗ್ತೀನಿ ನಾನು.
ಕರೆಕ್ಟ್. ಅಲ್ಲ, ನೀವು ಆರಂಭದಲ್ಲಿ ಬರುವಾಗ ಈಸಿ ಅನಿಸ್ತಾ ಸಿನಿಮಾ ಹೋಗಲಿ?
ಇಲ್ಲ ಸರ್, ತುಂಬ ಕಷ್ಟ. ಅದು ಮಹಿಳಾ ನಿರ್ದೇಶಕಿಯಾಗಿ ಈಸಿನ ಅಂತ ಇನ್ನೊಂದು ಪ್ರಶ್ನೆ ಕೇಳಿ.
ಹ್ಞೂ. ಹ್ಞೂ. ಅದು ಅಲ್ವಾ?
ಅಯ್ಯೋ, ತುಂಬ ಕಷ್ಟ.
ಹಾಂ ಹಾಂ.
ಯಾರು ಮಹಿಳೆ ಹೇಳಿದ್ದು ಮಾತುಗಳನ್ನ ಕೇಳಲ್ಲ.
ಕೇಳಲ್ಲ.
ನಾನು ಅಷ್ಟೇ ಪೇಮೆಂಟ್ ಕೊಟ್ಟರು, ಆ್ಯಕ್ಚುಲಿ ಬೇರೆಯವ್ರು ಎಷ್ಟೋ ಜನ ಏ ಹೋಗ್ರೋ ಅಂತ ಪೇಮೆಂಟೇ ಕೊಟ್ಟಿರಲ್ಲ, ಫಿಲಮ್ ಲಾಸ್ ಆಯ್ತು ಹೋಗ್ರೋ ಅಂತಾರೆ, ಏ ಪ್ರೊಡ್ಯೂಸರ್ ದುಡ್ಡೇ ಕೊಟ್ಟಿಲ್ಲ ಹೋಗ್ರೋ ಅಂತ ಬೈದ್ಬಿಡ್ತಾರೆ.
ಹ್ಞೂ. ಹ್ಞೂ. ನಿಜ.
ಬಟ್ ನಾನು ಹಾಗಲ್ಲ, because I believe in karma.
ಅಂತಾರೆ. ಹ್ಞೂ. S.
ನಾನು ನನ್ನ ಕರ್ಮವನ್ನು ನಂಬಿರೋದ್ರಿಂದ ಒಂದು ರೂಪಾಯಿ ಒಬ್ಬರಲ್ಲೇ ನಾನು ವಾಪಸ್ ಇಟ್ಕೊಳ್ಳಲ್ಲ.
ಹ್ಞೂ.
ಅವ್ರ ಕೆಲಸ ಮಾಡಿರೋದಕ್ಕೆ ತಕ್ಕನಾಗಿ ನೆಗೋಷಿಯೇಟ್ ಮಾಡಿಕೊಟ್ಟಿರ್ತೀನಿ ನಾನು.
ಹ್ಞೂ.
ಮತ್ತು ಎಲ್ರಿಗೂ ಕರೆಕ್ಟ್ ಪೇಮೆಂಟ್ ಕೊಡುವಂತಹ ನಿರ್ಮಾಪಕಿ ಅಂತಲೇ ಅನ್ನಿಸ್ಕೊಂಡಿದ್ದೀನಿ ಇಂಡಸ್ಟ್ರಿನಲ್ಲಿ.
ಹೌದು.
ನಾನು ಯಾರ್ದು ಪೆಂಡಿಂಗ್ ಇಟ್ಕೊಳ್ಳಲ್ಲ, ಮೋಸ ಮಾಡಲ್ಲ ಎಲ್ಲ.
ಹೌದು.
ಆದರೆ ಅಷ್ಟೇ ಪೇಮೆಂಟ್ ಕೊಟ್ಟರು ಮತ್ತು ಈಗ ಹಿಂದಿ ಫಿಲಮ್ಗೆ 1.5 ಪೇಮೆಂಟ್ ಕೊಟ್ಟರು ನಾನು ಮಹಿಳಾ ನಿರ್ದೇಶಕಿ ಅಂತ ಹೇಳಿದ್ರೆ ನೀವು 10 ಸತಿ ಕರೆದ್ರೂ ಅವ್ರು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲ್ಲ.
ಹ್ಞೂ. ಹ್ಞೂ. ಓಕೆ.
ಅದೇ ಬೇರೆಯವರು ನಿರ್ದೇಶಕರಿದ್ರೆ ಹಾಂ ಹೇಳಿ ಸರ್ ಅಂತ ಕೆಳಗೆ ಕೂತ್ಕೊಂಡು ನೋಡಿ ಸರ್ ಇದ ಸರ್ ನೆಕ್ಸ್ಟ್ ಡೈಲಾಗು ಅಂತ, ನಾವು ರೀ ನೋಡ್ರಿ ನೋಡ್ಕೊಳ್ರಿ ಅವ್ರೇನೋ ತಪ್ಪು ತಪ್ಪು ಹೇಳ್ತಿದ್ದಾರೆ ಅಂದ್ರೆ ಹಾಂ ಮೇಡಮ್ ಇರಿ ಬಂದೆ ಅಂತಾರೆ.
ಹ್ಞೂ.
ಇಲ್ಲ
ಕಮಾಂಡಿಂಗ್ ಇಲ್ಲ ಅಂತನಾ ಅಥವಾ ಹೇಗೆ ಅಂತ?
ಸರ್, ನಾನು ಕಮಾಂಡಿಂಗ ಹೊಡೆಯೋದೊಂದು ಬಾಕಿ ಕೇಳಿ ಈಗೆಲ್ಲ ನಂದು ಇಂಟರ್ವ್ಯೂ ನೋಡ್ತಾರೆ ಅವಳು, ಸರ್ ನೀವು ನೋಡಿಲ್ಲ ಮೇಡಮ್ನ ಹೆಂಗೆ ಆಡ್ತಾರೆ ಅಂತ ಅಂತ.
<laughs> ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು ಹೆಂಗೆ ಹುಚ್ಚಿ ಥರ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಸೆಕೆಂಡು ವೇಸ್ಟ್ ಮಾಡಲ್ಲ. Because ದೇವ್ರು ನನಗೆ 24 ಅವರ್ಸ್ ಹಿಂಗೆ ಹಿಂಗೆ ಕೆಲಸ ಮಾಡು ಅಂತ ಫಿಕ್ಸ್ ಮಾಡಿದ್ರೆ ನಿಧಾನಕ್ಕೆ ತಿಂಡಿ ತಿನ್ಕೊಂಡು ನಿಧಾನಕ್ಕೆ ಆಟ ಆಡ್ಕೊಂಡು ಕೆಲಸ ಮಾಡಿದ್ರೆ ಅರ್ಥ ಇಲ್ಲ.
ಹ್ಞೂ. ಕರೆಕ್ಟ್.
ನೀನೊಂದು ಟಾಸ್ಕ್ ಕೊಟ್ಟರೆ ರನ್ನಿಂಗ್ ರೇಸ್ ಥರ ಮುಗಿಸ್ಬೇಕು.
ಮುಗಿಸ್ಬೇಕು ಮುಗಿಸ್ಬೇಕು.
ಈ ಹುಡುಗರು ಹಂಗಲ್ಲ, ದುಡ್ಡು ಮಾತ್ರ ಬೇಕು, ಕಷ್ಟಪಡೋಕ್ಕೆ ರೆಡಿ ಇಲ್ಲ.
ಕೆಲಸ ಮಾತ್ರ ಬಂದಂಗೆ ಮಾಡಬೇಕು.
ಅದಕ್ಕೆ ನೀವು ನೋಡಿ ನಂದು 10 ವರ್ಷಕ್ಕೆ ನೋಡಿದ್ರು ಹಿಂಗೇ ಕಷ್ಟಪಡ್ತಿರ್ತಾರೆ.
ಹ್ಞೂ.
ಯಾವ ವ್ಯಕ್ತಿ ಯಾವುದೇ ಒಂದು ಸಣ್ಣ ಕೆಲಸ ಕೊಟ್ರು ಡೆಡಿಕೇಟೆಡ್ ಆಗಿ ಫಾಸ್ಟಾಗಿ ಹೋಗಿ ಫಿನಿಶ್ ಮಾಡ್ಕೋತಾನೋ ಅವ್ನ ಜೀವನದಲ್ಲೂ ಫಾಸ್ಟಾಗಿ ಬೆಳೀತಾರೆ.
ಹ್ಞೂ. ಕರೆಕ್ಟ್.
ಸೊ ಅದು ಕೆಲಸ ಅಂತ ಬಂದಾಗ ನನಗೆ ಇಂಡಸ್ಟ್ರೀಲಿ ಮಹಿಳಾ ನಿರ್ದೇಶಕಿಯಾಗಿ ಯಾವುದೂ ಈಸಿ ಆಗಿರಲಿಲ್ಲ, ತುಂಬ ತುಂಬ ಕಷ್ಟ.
ಹ್ಞೂ. ಕರೆಕ್ಟ್. ನಿಜ. ಅಲ್ಲ, ನೀವು ಹೇಳಿದೆ ಈಗ ಮಹಿಳಾ ನಿರ್ದೇಶಕರು ಸವಾಲುಗಳು ಜಾಸ್ತಿ ಎದುರಿಸ್ತಾರೆ ಅಂತೇಳಿ. ಅಂದರೆ ಸಿನಿಮಾ <laughs> ಅದನ್ನೇ ನಾನು ಆಗಲೇ ಹೇಳಿದ್ದು, ತುಂಬ ಬೆರಳೆಣಿಕೆ ಇರೋ ಮಹಿಳಾ ನಿರ್ದೇಶಕರು ಮಾತ್ರ ಇಲ್ಲಿ ಸಿಗ್ತಾರೆ ಅಂತೇಳಿ.
ಅದಕ್ಕೆ ಯಾರೂ ಬರಲ್ಲ ನೋಡಿ ಇಂಡಸ್ಟ್ರಿಗೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.